Audio Jungle. Audio Jungle.
ಎಲ್ಲರಿಗೂ Prema vlogಗೆ ಸ್ವಾಗತ. ನೋಡಿ, ಅಕ್ಕಿಯಿಂದ ಅಕ್ಕಿನ ನೆನೆಸಿ ಒಂದು ಹಿಟ್ಟು ಮಾಡೋಣ ಮುಖಕ್ಕೆ ಹಾಕೋದಕ್ಕೆ. ನೋಡೋಣ ಹೇಗೆ ಮಾಡೋದು ಬನ್ನಿ. ನೋಡಿ, ಅಕ್ಕಿ ನಾನು ನೆನೆಸಿಟ್ಟಿದ್ದೆ. ನೆನೆಸ್ಬಿಟ್ಟು ನೋಡಿ ಸೋಸ್ಬಿಟ್ಟು ಇದನ್ನು ಹಿಂಡಿದ್ದೀನಿ. ನೋಡಿ, ಅದನ್ನು ಒಟ್ಟು ಮಾತ್ರ ಅಲ್ಲಿದೆ, ಅದರ ನೀರು ಇದು. ನೋಡಿ, ಒಂದು ಸ್ಪೂನು ಕಾರ್ನ್ಫ್ಲವರು, ಹಸಿ ಹಾಲು ಎರಡು ಸ್ಪೂನು. ನೋಡಿ, ಹಸಿ ಹಾಲು, ಪಾಕಿಟ್ ಹಾಲು, ಮೊಸರು. ಇದನ್ನು ನೀರು ಹಿಂಡ್ಬಿಟ್ಟು ಬರೀ ಮೊಸರು ತಗೊಂಡಿದ್ದೀನಿ. ಒಂದು ಆಲೂಗೆಡ್ಡೆನ ತುರಿದ್ಬಿಟ್ಟು ಅದರ ನೀರು ಹಿಂಡ್ಬಿಟ್ಟು ಅದರದ್ದು ಒಂಥರ ತರ್ತರಿ ಹಂಗಿರುತ್ತೆ ನೋಡಿ, ಅದನ್ನು ಮಾತ್ರ ಹಾಕಿದ್ರೆ ಸಾಕು ಆಲೂಗೆಡ್ಡೆದು. ಇದನ್ನು ಫಸ್ಟು ನಾವು ಇದಕ್ಕಿಟ್ಟೋಣ ಬೇಯೋದಕ್ಕೆ. ಈ ಥರ ಬಟ್ಟೆಲಿ ಸೋಸಿದ್ರೆ ನೀಟಾಗಿ ಬರುತ್ತೆ ನೋಡಿ. ಸಣ್ಣಕ್ಕೆ ರುಬ್ಬಿ ಸೋಸ್ಕೋಬೇಕು. ಅಕ್ಕಿ ಹಿಟ್ಟಿಂದಲೂ ಮಾಡ್ಬೋದು. ನಾನು ಅಕ್ಕಿನೇ ಡೈರೆಕ್ಟ್ ನೆನೆಸ್ಬಿಟ್ಟು ಮಾಡಿದ್ದೀನಿ ನೋಡಿ. ಈ ಥರ ನಾನ್ ಸ್ಟಿಕ್ ಪಾತ್ರೆ ಇಟ್ಕೊಂಡು ಇದು ಮಾಡೋಣ. ಸ್ಟೀಲ್ ಪಾತ್ರೆ ಆದರೆ ಅಕ್ಕಿ ತಳ ಹಿಡಿದು ಒತ್ತೋಗುತ್ತೆ ಅಕ್ಕಿ ಹಿಟ್ಟು. ನೋಡಿ, ಈ ಥರ ಸಣ್ಣ ಉರಿಲಿ ಈ ಥರ ಕೈ ಆಡಿಸ್ಕೊತಾ ಇದ್ದರೆ ನಮಗೆ ಹಿಟ್ಟು ಗಟ್ಟಿಯಾಗ್ತಾ ಬರುತ್ತೆ. ನೋಡಿ, ಹಿಂಗೆ ಸಣ್ಣ ಉರಿಲೇ ಇಡಬೇಕು, ಇಲ್ಲಾಂದರೆ ಎಲ್ಲ ಫುಲ್ ಇದಾಗೋಗುತ್ತೆ. ನಿಧಾನಕ್ಕೆ ಬೇಯಿಸ್ಕೊತಾ ಹೋಗಬೇಕು. ಮುಖಕ್ಕೆ ಯಾವಾಗಲೂ ನೀವು ಸೋಪ್ ಹಾಕೋ ಬದಲು ಇದನ್ನೇ ಹಚ್ಬೋದು ಡೈಲಿ. ಇದನ್ನು ಮಾಡಿ ಇಟ್ಕೋಬೋದು ಒಂದು ವಾರ. ನೋಡಿ, ಹಾಲು ಹಾಕೋಣ ಇದಕ್ಕೆ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಇದು ಮಾಡೋಣ. ನೋಡಿ, ಕಾರ್ನ್ಫ್ಲವರು ಕಲಸಿಟ್ಟಿದ್ವಲ್ಲ ಒಂದು ಸ್ಪೂನು. ಜಾಸ್ತಿ ಮಾಡೋದಾದರೆ ನೀವು ಜಾಸ್ತಿ ಮಾಡಿಟ್ಬೋದು. ಫ್ರಿಜ್ಜಲ್ಲಿ ಇದ್ದರೆ ಫ್ರಿಜ್ ಇಟ್ಕೋಬೋದು, ಹೊರಗಡೆ ಇಟ್ಟಿದ್ರೆ ಹಾಳಾಗುತ್ತೆ. ಇವಾಗ ಬಿಸಿಲು ಜಾಸ್ತಿ ಇದೆಯಾ ನೋಡಿ. ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಂಗೆ ಇದು ಮಾಡೋಣ. ಕಾರ್ನ್ಫ್ಲವರಿಂದನೂ ಮುಖದಲ್ಲೂ ಇರೋ ಇದೆಲ್ಲ ಹೋಗುತ್ತೆ, ಒಂಥರ ಸೈನಿಂಗ್ ಥರ ಆಗುತ್ತೆ. ನೋಡಿ, ಆಲೂಗೆಡ್ಡೆ ತುರಿದ್ಬಿಟ್ಟು ಅದ್ರ ನೀರು ಮಾತ್ರ ಹಿಂಡೋಣ. ಚೆನ್ನಾಗಿ ಇದೇ ಆಗಿಲ್ಲ ಅಂದರೆ ಕೈಯಲ್ಲಿ ಚೆನ್ನಾಗಿ ಹಿಂಡೋಣ. ಇದೇನು ಬೇಡ ನಮಗೆ, ಬರೀ ಅದರ ನೀರು ಮಾತ್ರ ಸಾಕು. ಆ ನೀರನ್ನು ಚೆಲ್ಬಿಟ್ಟು ಅದರಲ್ಲಿ ಇರೋ ತರಿ ತರಿ ಹೆಂಗಿರುತ್ತೆ ನೋಡಿ, ಅದು ಮಾತ್ರ ಸಾಕು ನಮಗೆ. ಕೆಳಗಡೆ ನಿಂತಿರುತ್ತೆ ಗಟ್ಟಿಗೆ. ನೋಡಿ, ಸ್ವಲ್ಪನೇ ಬಂದಿರೋದು. ಕೈಯಲ್ಲಿ ಹಿಂಡ್ಬಿಟ್ಟು ತೆಗಿತೀನಿ ನಾನು. ಚೆನ್ನಾಗಿ ನೀಟಾಗಿ ಹಿಂಡ್ಬಿಟ್ಟು ಎಲ್ಲ ಹಾಕೋಣ. ದಪ್ಪ ಆಲೂಗೆಡ್ಡೆನೂ ತಗೋಬೋದು, ನಾನು ಸಣ್ಣ ಆಲೂಗೆಡ್ಡೆ ತಗೊಂಡೆ, ಸ್ವಲ್ಪ ಅಕ್ಕಿ ನೆನೆಸಿರೋದ್ರಿಂದ. ಇದು ಸ್ವಲ್ಪ ಹಂಗೆ ತಿಳಿ ಥರ ಆಗಲಿ, ಅದ್ರ ಮೇಲೆಲ್ಲ ನೀರು ಚೆಲ್ಬಿಟ್ಟು ಹಾಕೋಣ. ನೋಡಿ, ಇದು ಗಟ್ಟಿಯಾಗಿದೆ. ಇದಕ್ಕೆ ನಾನು ಮೊಸರು ನೀರು ತೆಗೆದಿಟ್ಟಿದ್ನಲ್ಲ, ಪಾಕಿಟ್ ಮೊಸರನ್ನೇ ತಂದು ಅದರಲ್ಲಿ ಬಟ್ಟೆಲಿ ಸೋಸಿಟ್ಕೊಂಡಿದ್ದೆ. ಅದ್ರ ನೀರೇನು ಬೇಡ. ನೋಡಿ, ಇದು ಗಟ್ಟಿಯಾಗಿದೆ. ನೋಡಿ, ಇದು ಆಲೂಗೆಡ್ಡೆ ಲಾಸ್ಟಿಗೆ ಹಾಕೋಣ. ಅದ್ರ ನೀರು ಮಾತ್ರ ಚೆಲ್ಲಿ ನೋಡಿ, ಅಲ್ಲಿ ವೈಟಿಗೆ ಬರ್ತೈತೆ ನೋಡಿ, ಅದು ಮಾತ್ರ ಹಾಕೋಣ ಸಾಕು. ಇದಿನ್ನೂ ತಿಳಿ ಆಗಬೇಕಿತ್ತು, ಸಿ ಸಣ್ಣ ಬಟ್ಲಾಗಿದ್ದರೆ ಕರೆಕ್ಟಾಗಿ ಸಿಗೋದು ನಮಗೆ. ಇದು ಬಟ್ಲು ದೊಡ್ಡದ್ರ ಇರೋದ್ರಿಂದ ಸ್ವಲ್ಪನೇ ನೋಡಿ, ಅಲ್ಲಿ ಅಕ್ಕಿ ಹಿಟ್ಟು ಥರನೇ ತರ್ತರಿಯಾಗಿರುತ್ತೆ ಅದು ಲಾಸ್ಟಲ್ಲಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಗ್ಯಾಸ್ ಬಂದ್ ಮಾಡೋಣ, ಸಾಕು. ಇದು ಆಲ್ರೆಡಿ ಗಟ್ಟಿಯಾಗಿದೆ ನೋಡಿ. ಇದೊಂದು ವಾರ ಬರುತ್ತೆ. ಮುಖಕ್ಕೆ ಇಬ್ಬರು ಹಚ್ಕೊಂಡ್ರೆ ಬರೋಲ್ಲ, ಒಬ್ರಿಗಾದರೆ ಒಂದು ವಾರ ಬರುತ್ತೆ ಇದು ಹಿಟ್ಟು. ನೋಡಿ ಎಷ್ಟು ನೈಸಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಕೈ ಕಾಲಿಗೆಲ್ಲ ಹಚ್ಕೋಬೋದು. ಫುಲ್ ಸ್ವಲ್ಪ ದಪ್ಪಾಗಿ ಹಚ್ಕೊಂಡು ಒಂದು ಕಾಲು ಗಂಟೆ ಬಿಟ್ಟು ಮುಖ ತೊಳಿಬೇಕು. ನೋಡಿ, ಇದು ರೆಡಿಯಾಗಿದೆ. ಗ್ಯಾಸ್ ಬಂದ್ ಮಾಡಿದ್ದೀನಿ ನಾನು. ನೋಡಿ ಆಗಿದೆ. ಈ ಥರ ಬಾಕ್ಸಲ್ಲಿ ತುಂಬಿ ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಯಿತು. ಇಲ್ಲ ನೀವು ಗಾಜಿಂದ ಇದ್ರೂ ಗಾಜು ಪಾತ್ರೆಲ್ಲೂ ಹಾಕಿಟ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಒಣಗ್ದಂಗೆ ಆಗುತ್ತೆ. ನೋಡಿ, ನಾನು ಕೈಗೆ ಹಚ್ಚಿ ತೋರಿಸ್ತೀನಿ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ನೋಡಿರಿ. ನೋಡಿ, ಈ ಥರ ಕೈಯಲ್ಲಿ ಹಚ್ಚಿ ತೋರಿಸ್ತೀನಿ. ಇದು ಮುಖಕ್ಕೆಲ್ಲ ಹಚ್ಕೋಬೋದು, ದಪ್ಪಕ್ಕೆ ಹಚ್ಕೋಬೇಕು. ನೋಡಿರಿ, ಈ ಥರ ಹಚ್ಚಿ ಫುಲ್ ಕೈಗೆಲ್ಲ ಹಚ್ಕೋಬೋದು. ನೋಡಿ, ಈ ಥರ ಫುಲ್ ಹಚ್ಬಿಟ್ಟು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟು ತೊಳೆಯೋಣ ಮುಖನ. ಮುಖಕ್ಕೆ ಹಚ್ಚೋದಾದರೆ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ ನಾನು. ನಾನು ಮತ್ತೆ ಮುಖಕ್ಕೆ ಹಚ್ಚುತ್ತೀನಿ ಸ್ನಾನ ಮಾಡುವಾಗ ಮುಂಚೆ. ಇದು ನನ್ನ ಮಗಳು ಹಚ್ಕೊತಾ ಇರ್ತಾಳೆ, ಅದಕ್ಕೆ ನಾನು ಮಾಡಿಟ್ಟಿರ್ತೀನಿ. ಇದು ಎರಡು ಮೂರು ಇದಕ್ಕೆ ಮೂರನೇ ಸಲ ನಾನು ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ, ಬೆಳ್ಳಗೆ ವೈಟಿಗೆ ಹಾಕ್ತಾರೆ ನೋಡಿ. ನೀವು ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಕೈಗೂ ಆ ಕೈಗೂ ಎಷ್ಟು ವ್ಯತ್ಯಾಸ ಇದೆ, ವೈಟ್ ಕಾಣಿಸ್ತಾ ಇದೆ ನೋಡಿ. ಇನ್ನೇನು ಹಚ್ಚೋದು ಬೇಡ. ಎಲ್ರಿಗೂ ಬಾಯ್ ಬಾಯ್.